ಹಲೋ ವೀಕ್ಷಕರೇ, welcome to Sarasu vlogs. ಗಲ್ಲಿ ಗಲ್ಲಿಗಳಲ್ಲೂ ಈ ಗೋಲ್ಗಪ್ಪ ಬಂಡಿ ಇದ್ದೇ ಇರುತ್ತೆ. ಚಿಕ್ಕವರಿಂದ ಹಿಡಿದು ದೊಡ್ಡವ್ರ ತನಕ ಬಾಯಿ ಚಪ್ಪರಿಸ್ಕೊಂಡು ತಿಂತಕ್ಕಂಥ ಈ ಗೋಲ್ಗಪ್ಪ ಯಾವ ರೀತಿ ಮನೆಯಲ್ಲೇ ಮಾಡ್ಕೊಳ್ಳೋದು ಅಂತ ಹೇಳ್ಕೊಟ್ಟಿದ್ದೀನಿ. ವಿಡಿಯೋ ಕೊನೆ ತನಕ ನೋಡಿ. ಒಂದು ತಟ್ಟೆ ಗೋಲ್ಗಪ್ಪ ಪೂರಿ ಇದ್ದರೆ ಹತ್ತು ನಿಮಿಷದಲ್ಲಿ ಖಾಲಿ ಮಾಡ್ತಾರೆ, ಅಷ್ಟೊಂದು ಟೇಸ್ಟಿಯಾಗಿರುತ್ತೆ. ಈ ಬೆಂಗಳೂರಲ್ಲಿ ಯಾವಾಗ ಮಳೆ ಬರುತ್ತೆ ಯಾವಾಗ ಬರಲ್ಲ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಯಾವಾಗ ನೋಡಿದ್ರೆ ಅವಾಗ ಮಳೆ ಬರ್ತಾ ಇರತ್ತೆ. ನಮ್ಮ ಲಿಖಿತ ಮಳೆಯಲ್ಲಿ ಆಟ ಆಡ್ತಾ ಇದ್ದಾಳೆ. ಹಾಗೆ ಅಮ್ಮ ಏನಾದರೂ ತಿಂಡಿ ಮಾಡಿಕೊಡು ಅಂತ ಹೇಳ್ತಾ ಇದ್ದಾಳೆ. ನಾನು ಇವತ್ತು ನಮ್ಮ ಅಕ್ಕನ ಮಕ್ಕಳೆಲ್ಲ ಬಂದಿದ್ದರು, ಅದಕ್ಕೋಸ್ಕರ ಏನಾದರೂ ಸ್ಪೆಷಲಾಗಿ ಮಾಡೋಣ ಅಂತ ಇವತ್ತು ನಾನು ಗೋಲ್ಗಪ್ಪವನ್ನು ರೆಡಿ ಮಾಡ್ತಾಯಿದ್ದೀನಿ. ಸುಮಾರು ಜನ ಇರುವಾಗ ಮಾಡಿದ್ರೇ ಇದೆಲ್ಲ ತುಂಬ ಚೆನ್ನಾಗಿರುತ್ತೆ, ಒಬ್ಬರು ಇಬ್ಬರು ತಿನ್ನೋದಕ್ಕೆ ಆಗೋದಿಲ್ಲ. ಇದು ರೆಡಿಮೇಡ್ ಪೂರಿ. ಇದು ಇದನ್ನು ಎಣ್ಣೆಯಲ್ಲಿ ಹಾಕ್ಕೊಂಡ್ರೆ ಪೂರಿ ರೆಡಿ ಆಗುತ್ತೆ. ಇಲ್ಲಿ ನಾನು ಕಡಲೆಕಾಳು ಹಾಗೆ ಆಲೂಗಡ್ಡಿನ ಬೇಯಿಸೋಕ್ಕೆ ಇಟ್ಟಿದ್ದೀನಿ ಕುಕ್ಕರಲ್ಲಿ. ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಅದಕ್ಕೆ ಸ್ವಲ್ಪ ಹುಣಸೆ ಹಣ್ಣನ್ನು ಸೇರಿಸ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಬೇಯಬೇಕು ನೀರಲ್ಲಿ. ಹಾಗೆ ಇದ್ರ ಜೊತೆ ಒಂದು ಆರರಿಂದ ಏಳು ಖರ್ಜೂರವನ್ನು ಸಹ ಬೀಜ ತೆಗೆದು ಇದರಲ್ಲಿ ಸೇರಿಸ್ಕೊಂಡು ಎರಡನ್ನು ಬೇಯಿಸ್ಕೋಬೇಕು. ಇದು ಚೆನ್ನಾಗಿ ಕುದಿಬೇಕು. ಇದು ಒಂದೆರಡು ನಿಮಿಷ ಚೆನ್ನಾಗಿ ಕುದಿಬೇಕು. ಇವಾಗ ನಾವು ಇದಕ್ಕೆ ಸ್ವಲ್ಪ ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ನಾನು ಕಾಲು ಕಪ್ಗಿಂತ ಜಾಸ್ತಿನೇ ಬೆಲ್ಲನ ಸೇರಿಸಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪು. ಇದೆಲ್ಲವನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಇವಾಗ ನಾನು ನಾಲ್ಕರಿಂದ ಐದು ಒಣಮೆಣ್ಸಿನ್ಕಾಯನ್ನು ಸೇರಿಸ್ಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ ಇಷ್ಟ ಇಲ್ಲ ಅನ್ನೋರು ಖಾರದ ಪುಡಿನೂ ಸೇರಿಸ್ಕೋಬಹುದು. ನೋಡಿ, ಇದು ಚೆನ್ನಾಗಿ ಬೆಂದಾಗಿದೆ, ತಣ್ಣಗಾಗಲಿ. ಅಷ್ಟರೊಳಗಡೆ ನಾವು ಪೂರಿಗಳನ್ನು ಫ್ರೈ ಮಾಡ್ಕೊಳ್ಳೋಣ. ಪೂರಿಗಳಂತೂ ತುಂಬ ಸಖತ್ತಾಗಿ ಬಂದಿತ್ತು, ಟೇಸ್ಟು ಸಹ ತುಂಬ ಚೆನ್ನಾಗಿ ಬಂದಿತ್ತು. ಎಷ್ಟು ಚೆನ್ನಾಗಿ ಎಲ್ಲ ಈಕ್ವಲ್ ಆಗಿ ಉಬ್ಬಿ ಬರ್ತಾಯಿತ್ತು, ತುಂಬ ಚೆನ್ನಾಗಿತ್ತು ಪೂರಿಗಳು. ಇವೆಲ್ಲವನ್ನು ಮೀಡಿಯಮ್ ಫ್ಲೇಮಲ್ಲಿ ಎಣ್ಣೆ ಇಟ್ಕೊಂಡು ಒಂದಾದ ನಂತರ ಒಂದು ಪೂರಿಗಳನ್ನು ಮಾಡ್ಕೋಬೇಕು. ಈ ರೀತಿ ಪೂರಿನ ರೆಡಿ ಮಾಡಿಕೊಂಡ್ರೆ ನಾವು ಗೋಲ್ಗಪ್ಪನ ಈಸಿಯಾಗಿ ರೆಡಿ ಮಾಡ್ಕೋಬಹುದು. ನೋಡ್ತಾ ಇದ್ದೀರಲ್ಲ, ಎಷ್ಟೊಂದು ಪೂರಿಗಳನ್ನು ನಾನು ಹತ್ತು ನಿಮಿಷದಲ್ಲಿ ರೆಡಿ ಮಾಡ್ಕೊಬಿಟ್ಟೆ.
ಪೂರಿಗಳು ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಇದನ್ನು ಪಕ್ಕಕ್ಕಿಟ್ಕೊಳ್ಳೋಣ. ಇವಾಗ ಇದು ಹುಣಸೆಹಣ್ಣೆಲ್ಲ ತಣ್ಣಗಾಗಿದೆ. ಇದೆಲ್ಲವನ್ನು ಮಿಕ್ಸಿಗೆ ಹಾಕ್ಕೊಂಡು ಬಂದಿದ್ದೀನಿ. ಈ ರೀತಿ ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಬರಬೇಕು. ಇವಾಗ ಸ್ವೀಟ್ ಚಟ್ನಿ ರೆಡಿಯಾಗಿದೆ. ಇವಾಗ ಖಾರ ಚಟ್ನಿಗೋಸ್ಕರ ಫ್ರೆಶ್ ಆಗಿರ್ತಕ್ಕಂಥ ಸ್ವಲ್ಪ ಕೊತ್ತಂಬರಿ ಪುದೀನವನ್ನು ನೀಟಾಗಿ ತೊಳ್ಕೊಂಡು ಹಸಿಮೆಣಸಿನ್ಕಾಯನ್ನು ಒಂದು ನಾಲ್ಕರಿಂದ ಐದು ಸೇರಿಸಿದ್ದೀನಿ. ಹಾಗೆ ಸ್ವಲ್ಪ ಶುಂಠಿಯನ್ನು ಸಹ ಕ್ಲೀನ್ ಮಾಡಿಕೊಂಡು ಚಿಕ್ಕ ತುಂಡುಗಳನ್ನಾಗಿ ಮಾಡಿ ಸ್ವಲ್ಪ ಉಪ್ಪು ನೀರನ್ನು ಸೇರಿಸ್ಕೊಂಡು ಇದನ್ನು ಸಹ ನುಣ್ಣಗೆ ರುಬ್ಕೊ ಬಂದಿದ್ದೀನಿ. ಇವಾಗ ಎರಡು ಚಟ್ನಿಗಳನ್ನು ಒಂದೊಂದು ಬೌಲಲ್ಲಿ ಸೇರಿಸ್ಕೊಂಡು ಅದಕ್ಕೆ ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಇವಾಗ ನಾವು ಇದಕ್ಕೆ ಉಪ್ಪು ಖಾರ ಎಲ್ಲ ಚೆಕ್ ಮಾಡ್ಕೋಬಹುದು. ಸಾಕಾಗಿಲ್ಲ ಅಂದರೆ ನಾವು ರುಚಿನ ನೋಡಿಕೊಂಡು ಸೇರಿಸ್ಕೋಬಹುದು. ಇವಾಗ ನನಗೆ ಸ್ವೀಟ್ ಚಟ್ನಿಗೆ ಖಾರ ಕಮ್ಮಿ ಆಗಿತ್ತು, ಅದಕ್ಕೋಸ್ಕರ ನಾನು ಕೆಂಪು ಮೆಣಸಿನ ಪುಡಿನ ಸೇರಿಸ್ಕೊಂಡಿದ್ದೀನಿ, ಅಚ್ಚ ಖಾರದ ಪುಡಿನ, ಹಾಗೆ ಸ್ವಲ್ಪ ಜೀರಿಗೆ ಪುಡಿ, ಹಾಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಟೇಸ್ಟ್ ನೋಡ್ಕೊತ ನಾವು ಇದಕ್ಕೆ ಉಪ್ಪು ಖಾರನ ಸೇರಿಸ್ಕೋಬಹುದು. ಹಾಗೆ ಸ್ವಲ್ಪ ಪೆಪ್ಪರ್ ಪುಡಿ, ಸ್ವಲ್ಪ ಚಾಟ್ ಮಸಾಲವನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ನನ್ನ ಮಗಳು ಸಹ ನನಗೆ ಸಹಾಯ ಮಾಡ್ತಾಯಿದ್ದಾಳೆ, ನಾನು ಕಲಿಸ್ತೀನಮ್ಮ ಅಂತ. ಇಬ್ಬರು ಸೇರಿ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡ್ವಿ. ಅದನ್ನು ಪಕ್ಕಕ್ಕಿಟ್ಕೊಂಡು ಕಡಲೆಕಾಳು ಸಹ ಬೆಂದಿತ್ತು. ಅದರ ಜೊತೆ ನಾವು ಆಲೂಗಡ್ಡೆಯನ್ನು ಸಹ ಬೇಯಿಸ್ಕೊಂಡು ಈ ರೀತಿ ಎರಡನ್ನು ಮಿಕ್ಸ್ ಮಾಡ್ಕೋಬೇಕು. ಕಡಲೆಕಾಳು ಬೇಯುವಾಗ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ. ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ಆಲೂಗಡ್ಡೆ ಹಾಗೂ ಕಡಲೆಕಾಳನ್ನು ತಗೋಬಹುದು. ಕಡಲೆಕಾಳು ಪ್ಲೇಸಲ್ಲಿ ಬಟಾಣಿಯನ್ನು ಸಹ ಸೇರಿಸ್ಕೋಬಹುದು. ಇವಾಗ ಪೂರಿ ಜೊತೆ ಅದನ್ನು ಸೇರಿಸ್ಕೊಂಡು ಎರಡು ಚಟ್ನಿಗಳನ್ನು ಸೇರಿಸ್ಕೊಂಡು ಸ್ವಲ್ಪ ಈರುಳ್ಳಿನ ಸೇರಿಸಿ ಒಂದಾದ ನಂತರ ಒಂದು ತಿಂತಾಯಿದ್ದರೆ ತುಂಬ ರುಚಿಯಾಗಿರುತ್ತೆ. ಎಷ್ಟು ತಿಂದರೂ ಸಾಕಾಗೋದಿಲ್ಲ, ಅಷ್ಟೊಂದು ಟೇಸ್ಟಿಯಾಗಿತ್ತು. ನಮ್ಮನೇಲಿ ಇವತ್ತು ಗೋಲ್ಗಪ್ಪ ಪಾರ್ಟಿ ಅಂತಲೇ ಹೇಳ್ಬಹುದು. ಎಲ್ಲರೂ ಸೇರಿಕೊಂಡು ಒಂದು ತಟ್ಟೆ ಪೂರಿಗಳನ್ನು ಹತ್ತು ನಿಮಿಷಕ್ಕೆ ಖಾಲಿ ಮಾಡಿದ್ದೀವಿ. ನೀವು ಸಹ ಮನೆಯಲ್ಲೇ ಈ ರೀತಿ ಮಳೆ ಬಂದಾಗ ಎಲ್ಲರೂ ಸೇರಿ ಈ ಗೋಲ್ಗಪ್ಪನ ರೆಡಿ ಮಾಡಿಕೊಂಡು ಎಂಜಾಯ್ ಮಾಡಿ. ಮಾಡೋದು ಸಹ ತುಂಬ ಈಸಿಯಾಗಿದೆ. ಔಟ್ಸೈಡ್ ಹೋದಾಗ ಗೋಲ್ಗಪ್ಪ ಬಂಡಿ ಹತ್ರ ನಿಂತ್ಕೊಂಡು ಎಷ್ಟು ತಿಂದರೂ ಸಾಕಾಗೋದೇ ಇಲ್ಲ, ಸುಮಾರು ರೂಪಾಯಿ ಕೊಟ್ಟು ತಿಂತಾ ಇರ್ತೀವಿ. ಅದನ್ನು ಈಸಿಯಾಗಿ ಮಾಡ್ಕೋಬಹುದು ಮನೆಯಲ್ಲಿ. ವೀಕ್ಷಕರೇ, ಇವತ್ತಿನ ನಮ್ಮ ಈ ರೆಸಿಪಿ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.